ಮಾಜಿ
ಆಯ್ಕೆ ಮಾಡ್ತಾ ಇದ್ದೀವಿ ಜಿಲ್ಲಾಧ್ಯಕ್ಷರಾಗಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗಿ ಅಶೋಕ್ ರವರನ್ನ ನೇಮಕ ಮಾಡಲಾಯಿತು. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ ನಡೆದ ಸಭೆಯಲ್ಲಿ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಉಮೇಶ್ ಗೌಡ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅಶೋಕ್ ರವರನ್ನು ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ನೂತನ ಅಧ್ಯಕ್ಷ ಅಶೋಕ್ ಮಾತನಾಡಿ, ನೂತನ ಜಿಲ್ಲಾಧ್ಯಕ್ಷರಾಗಿ ಪ್ರವೀಣ್ ಶೆಟ್ಟಿರವರು ಹಾಗೂ ಉಮೇಶ್ ಗೌಡರವರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಸಂಘಟಿಸುವುದರ ಜೊತೆಗೆ ಮಂಡ್ಯ ಜಿಲ್ಲೆಯ ಸಮಸ್ಯೆಗಳಿಗೆ ಹೋರಾಟ ನಡೆಸುವುದಾಗಿ ಹೇಳಿದರು. ಸಭೆಯಲ್ಲಿ ಉಮೇಶ್ ಗೌಡ, ಎಮ್ಮಿಗೆ ಚಂದ್ರಶೇಖರ್ ಸೇರಿದಂತೆ ಹಲವರಿದ್ದರು.
ಸಂಘಟನೆ ನಡೀತಾ ಇತ್ತು ಒಟ್ಟಿಗೆ ಇದ್ದಾಗ. ಇವತ್ತು ನಮ್ಮ ಅಶೋಕಣ್ಣವರು ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಸಭೆ ಮಾಡಿದ್ದಾರೆ. ಸಾಮಾನ್ಯ ಸಭೆ ಅಂದರೆ ಸಾಂಕೇತಿಕವಾಗಿ ಕರೆದಿದ್ದಾರೆ. ನಾನು ಕರ್ನಾಟಕ ರಕ್ಷಣಾ ರಾಜ್ಯ ಉಪಾಧ್ಯಕ್ಷರು ಉಮೇಶ್ ಗೌಡ ಹಿಂಗೆ ಸಭೆ ಮಾಡಿ ಅಂತ ಹೇಳಿದ್ರೆ ಸಾಮಾನ್ಯ ಸಭೆ ಮಾಡಿದ್ದಾರೆ, ಬಂದಿದ್ದೀವಿ. ಈ ಸಭೆಯಲ್ಲಿ ಅಶೋಕ್ ಅವರಿಗೆ, ದಾಸೇಗೌಡರ ಮಗ ಆದಂಥ ಅಶೋಕ್ ಅವರಿಗೆ ಮಂಡ್ಯ ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದೀವಿ. ಅದು ಉಸ್ತುವಾರಿ ಅಂದರೆ ಜಿಲ್ಲಾಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೀವಿ ಸಾಂಕೇತಿಕವಾಗಿ. ಇನ್ನೇನು ನಮ್ಮ ರಾಜ್ಯಾಧ್ಯಕ್ಷರು ಬಂದು ಒಂದು ಸಭೆ ಮಾಡಿ ಪ್ರೆಸ್ ಮೀಟ್ ಮಾಡಿ ಅವತ್ತು ಅನೌನ್ಸ್ ಮಾಡ್ತೀವಿ. ಸಾಂಕೇತಿಕವಾಗಿ ಮಾಡಿದ್ದೀವಿ. ಏಕೆಂದರೆ ನಮ್ಮ ಸಂಕ್ರಾಂತಿ ಹಬ್ಬ, ನಮ್ಮ ವರ್ಷದ ಹೊಸ ಹಬ್ಬ ಇದರಿಂದ ಒಂದು ಗಿಫ್ಟು, ಒಂದು ಕೊಡುಗೆ ಥರ ಮಾಡಿ ಒಂದು ಪಟ್ಟಾಭಿಷೇಕ ಮಾಡಿದ್ದೀವಿ. ಸಂಘಟನೆ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಹೋರಾಟ ಮಾಡ್ತಾಯಿದ್ದಾರೆ, ಒಳ್ಳೆ ಹೋರಾಟಗಾರಿದ್ದಾರೆ. ಅದರಿಂದ ಅವರಿಗೆ ಆ ಗುಣ ನಡತೆ ನೋಡಿ ಒಳ್ಳೆ ಹೋರಾಟಗಾರರು ಅಂತೇಳಿ ಒಂದು ಇವತ್ತು ಅವರಿಗೆ ಚಾಲನೆ ಮಾಡಿದ್ದೀವಿ. ಈ ಮಂಡ್ಯ ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದೀವಿ.
ಪದಾಧಿಕಾರಿಗಳ ಆಯ್ಕೆ ಯಾವಾಗ ಆಗುತ್ತೆ ಸರ್?
ಸರ್, ಪದಾಧಿಕಾರಿಗಳ ಆಯ್ಕೆ ನಿಮ್ಮ ಗಮನಕ್ಕೆ ಬಂದು ತಿಳಿಸ್ತೀವಿ. ಅವ್ರಿಗೆ ಜವಾಬ್ದಾರಿ ಏನು ಕೊಟ್ಟಿದ್ದೀವಲ್ಲ ಇವತ್ತು ಒಂದು ಲಿಸ್ಟು ಅಂತೀವಿ. ಏಕೆಂದರೆ ಒಂದು ಫಸ್ಟ್ ಮೆಂಬರ್ಶಿಪ್ ಆಗಬೇಕು. ಎರಡನೇದಾಗಿ ಮೆಂಬರ್ಶಿಪ್ ಅಂದರೆ ಈಗ ಎಷ್ಟು ಜನ ಇದ್ದಾರೆ, ಏನು ಈಗ ಮಂಡ್ಯ ಜಿಲ್ಲೆ ಎಷ್ಟು ತಾಲೂಕು ಬರ್ತದೆ, ಎಷ್ಟು ಹೋಬಳಿ ಬರುತ್ತೆ, ಆ ಲಿಸ್ಟ್ ಕೊಟ್ಟು ಅದನ್ನು ಮೆಂಬರ್ಶಿಪ್ ಅಂತೀವಿ. ಅದೆಲ್ಲ ಆದ ನಂತರ ಒಂದು ಸಭೆ ಮಾಡಿ ಈ ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಅವ್ರ ನೇತೃತ್ವ, ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಮತ್ತೊಂದು ಸಭೆ ಕರೆದ ಹೊತ್ತು ಆಯ್ಕೆ ಮಾಡ್ತೀವಿ ಎಲ್ಲ ತಾಲೂಕು ಅಧ್ಯಕ್ಷರನ್ನ. ಏನು ನಮ್ಮ 7 ಜಿಲ್ಲೆಲ್ಲ ಏಳು ತಾಲೂಕು 7 ತಾಲೂಕು ಬರ್ತದೆ.
7 ತಾಲೂಕು.
ಮಂಡ್ಯ, ಮದ್ದೂರು, KR ಪೇಟೆ, ನಾಗಮಂಗಲ, ಶ್ರೀರಂಗಪಟ್ಟಣ, ಮಳವಳ್ಳಿ, ಇಷ್ಟು ಈ ತಾಲೂಕಿಗೆ ಜಿಲ್ಲಾ ನಾಗಮಂಗಲ ತಾಲೂಕಿಗೆ ಜಿಲ್ಲಾಧ್ಯಕ್ಷರಾಗಿ ಈಗ ನೇಮಕ ಮಾಡಿದ್ದೀವಿ, ಸಾಂಕೇತಿಕ ನೇಮಕ ಮಾಡಿದ್ದೀವಿ. ಸುಮಾರು 6.5 ಕೋಟಿ 7 ಕೋಟಿ ಕನ್ನಡಿಗರ ಸೊತ್ತಿದು. ಯಾರು ಬೇಕಾದ್ರೂ ಮಾಡೋದು. ಈಗ ಅವರು ಇದ್ದರು ಹಿಂದೆ ಎಲ್ಲ ಮಾಡಿದ್ದಾರೆ, ಸಂಘಟನೆ ಹೋರಾಟ ಮಾಡಿದ್ದಾರೆ, ಒಳ್ಳೆ ಕೆಚ್ಚದೆ ಹೋರಾಟಗಾರರು, ಕ್ರಾಂತಿಕಾರಿ ಹೋರಾಟಗಾರರು. ಅಲ್ಲಿ ಇರ್ಸು ಮುರ್ಸು ಅಂತೇನಿಲ್ಲ. ಸಂಘಟನೆ ಜಿಲ್ಲಾ ತಾಲೂಕು ಅಧ್ಯಕ್ಷರಾಗಿದ್ದರು, ಅವರು ಯಾವುದೇ ಇರಿಸು ಮುರ್ಸಿಲ್ಲ. ಎಲ್ಲಿ ಈಗ ನಾಟಕ ಕೆಲಸ, ಕನ್ನಡ ಭಾಷೆ, ಕನ್ನಡ ಜಲ, ನುಡಿ ನೆಲ ಅಂತ ಬಂದಾಗ ಎಲ್ಲಿ ಮಾಡಿದ್ರೆ ಅಂತೆ ಕನ್ನಡ ತೀರು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರಲ್ವ, ವಿಶಾಲವಾಗಿದೆ ಕರ್ನಾಟಕ. ನೀರು ಹೆಂಗೆ ಹರಿತದೆ ಹಂಗೆ ಹರಿದಿದ್ದಾರೆ. ಅವ್ರಿಗೂ ಒಂದು ಗೌರವ ಸಿಕ್ಕಿದೆ, ಹಿರಿಯರಿದ್ದಾರೆ, ಒಳ್ಳೆ ಹೋರಾಟಗಾರರು. ಆ ಹೋರಾಟ ಶಕ್ತಿ ನೋಡಿ ಜಿಲ್ಲಾಧ್ಯಕ್ಷನ ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಆಯ್ಕೆ ಮಾಡಿದ್ವಿ. ಉಮೇಶ್ ಗೌಡ ಅಂತೇಳಿ ಇದ್ದು ಒಕ್ಕೂಟ ಮಾಡಿಕೊಂಡಿದ್ದಾರೆ. ನಮ್ಮ ವಕೀಲರಾದಂಥ ವಕೀಲರು ಸರ್ ಬಸವರಾಜ್ ಅವರು, ಮಹಿಳಾ ಘಟಕರು ಎಲ್ಲರೂ ಹೆಚ್ಚು 150-200 ಜನ ಸಾಂಕೇತಿಕವಾಗಿ ಸೇರಿದ್ದಾರೆ. ಅಂದರೆ ಸಾಂಕೇತಿಕವಾಗಿದ್ದು. ಈಗ ನಾವು ಪ್ರವಾಸಿ ಮೈಸೂರು ನಮ್ಮ ಒಂದು ಕಾರ್ಯಕ್ರಮ ಇತ್ತು. ಆ ನಿಯಮಿತವಾಗಿ ಬಂದಾಗ ನಮಗೆ ಮಾತಾಡ್ಸಂಗೆ ಆಗುತ್ತೆ, ಭೇಟಿಯಾಗುತ್ತೆ. ನಾನು ನಿಮ್ಮ ಜಿಲ್ಲೆಯ ಹಳಿಮಯ, ನಮಗೂ ತುಂಬ ಖುಷಿ ಸಂತೋಷ ಆಗುತ್ತೆ.
ಓಕೆ, ಯಾಕೆಂದರೆ ಇಂಡಿಯಾ ಅಂದರೆ ಮಂಡ್ಯ ತಿರುಗಿ ನೋಡ್ತದೆ ಅಂತಾರೆ.
ಹೌದು, ಹೇಳ್ತಾರೆ ಇಂಡಿಯಾ ಅಂದರೆ ಇವತ್ತು ಮಂಡ್ಯ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ.
ಹೌದು ಹೌದು.
ಇವತ್ತು ಏನೇ ಹೋರಾಟಗಾರ ಮಾಡಿದ್ರು ಇವತ್ತು ನಮ್ಮ ಹಕ್ಕು ಕೇಳಬೇಕಾದ್ರೆ ನಮ್ಮ ನೀರು, ನಮ್ಮ ಜಲ, ನಮ್ಮ ಭಾಷೆ ಅಂತ ಇವತ್ತು ಹೋರಾಟ ಮಾಡಬೇಕು. ಮೊದಲನೇದು ಏನು ಹೇಳಬೇಕು ಅಂದರೆ ಒಂದು ಸಣ್ಣ ಮಾಹಿತಿ. ಕುವೆಂಪು ಒಂದು ವಚನ ಹೇಳಿದ್ದಾರೆ. ಇವತ್ತು ಹೊರ ರಾಜ್ಯಕ್ಕೆ ಹೋಗಿ ನಾವು ನೋಡಬೇಕು ಭಾಷೆ ಅಭಿಮಾನ ನಮ್ಮಲ್ಲಿ ಅದು ಕಮ್ಮಿ ಏನಾಗಿಲ್ಲ, ಒಗ್ಗಟ್ಟಿನ ಕೊರತೆಯಿಂದ ಹಾಗಾಗುತ್ತೆ ಅನ್ಸುತ್ತಷ್ಟೇ. ಇವತ್ತು ರಾಜಕಾರಣಿಗಳು ಸಪೋರ್ಟ್ ಮಾಡಬೇಕು, ಅಧಿಕಾರಿಗಳು ಸಪೋರ್ಟ್ ಮಾಡಬೇಕು. ಇವತ್ತು ಕೇರಳ ಅಕ್ಕಪಕ್ಕ ಇರೋದು, ತಮಿಳ್ನಾಡು, ಇವತ್ತು ಮಾತೆತ್ತಿದ್ರೆ ತಮಿಳ್ನಾಡು ಖ್ಯಾತೆ. ಯಾಕೆ ಇದು ನಿನ್ನೆ ಮೊನ್ನೆದಲ್ಲ, ಇದು ಒಂದು ಸಣ್ಣ ಇದರಲ್ಲಿ ಬಗೆಹರಿದಂತೆ. ಸುಮ್ಮನೆ ಏನು ಖ್ಯಾತಿ ತೆಗೆದು ತೆಗಿತಾರಷ್ಟೇ. ಇವತ್ತು ನೋಡೋಣ, ಅಶೋಕ್ ಅಣ್ಣರ ನೇತೃತ್ವದಲ್ಲಿ ಒಂದು ಒಳ್ಳೆ ಹೋರಾಟ ಮಾಡಬೇಕು. ಮೊದಲೇ ನೀರಾವರಿ ಹೋರಾಟ ತೊಗೊಬೇಕಾಗತ್ತೆ. ಅದು ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಒಂದು ಒಳ್ಳೆ ಹೋರಾಟ ಮಾಡ್ತೀವಿ. ಇಡೀ ಮಂಡ್ಯ ನೋಡಬೇಕು ಜಿಲ್ಲೆ ಅಂತ ಒಂದು ಹೋರಾಟ ಮಾಡಿ ಒಂದು ಒಳ್ಳೆ ಹೋರಾಟ ಮಾಡಿಕೊಡ್ತೀವಿ. ನಾವೆಲ್ಲ ನಮ್ಮ ಸಹಕಾರ ಸಂಪೂರ್ಣ ನಾವು ಕೊಟ್ಟಿದ್ದೀವಿ. ಅಶೋಕಣ್ಣರಿಗೆ ಒಳ್ಳೆಯದಾಗಲಿ, ತಾಯಿ ಭುವನೇಶ್ವರ ಆಶೀರ್ವಾದ ಇರಲಿ.
Thank you. ಈಗ ನೂತನವಾಗಿ ಆಯ್ಕೆ ಆಗಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನನಗೆ ನನ್ನ ತವರು ಮನೆ ಸಿಕ್ದಂಗಾಗಿದೆ. ಏನು ನಾನು ತಾಲೂಕು ಅಧ್ಯಕ್ಷರಾಗಿ 25 ವರ್ಷ ಕೆಲಸ ಮಾಡಿದ್ದೀನಿ. ಅದೇ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರಿನಲ್ಲಿ ಇವತ್ತು ಜಿಲ್ಲಾಧ್ಯಕ್ಷರಾಗಿ ನಮ್ಮ ಉಮೇಶ್ ಗೌಡರು ಆಯ್ಕೆ ಮಾಡಿದ್ದಾರೆ. ನಾನು ಉಮೇಶ್ ಗೌಡ್ರಿಗೆ, ನಮ್ಮ ಪ್ರವೀಣ್ ಗೌಡ್ರಿಗೆ, ಪ್ರವೀಣ್ ಕುಮಾರ್ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಇವತ್ತೆಲ್ಲ ಪ್ರಾರಂಭ ದಿನಗಳಿಂದ ಅವರೂ ಸಂಘಟನೆ ಕಟ್ಕೊಬಂದವರು, ಅವರೂ ಸಂಘಟನೆ ಮಾಡಿದವರು. ಅಂಥ ಹಿರಿಯರ ಜೊತೆಲಿ ನಮ್ಮ ಉಮೇಶ್ ಗೌಡ್ರ ಜೊತೆ ನನಗೆ ತುಂಬ ಇಷ್ಟ ಆಗಿದೆ. ನನ್ನ ಮನಸ್ಫೂರ್ತಿಯಾಗಿ ಹೃದಯಪೂರ್ವಕವಾಗಿ ನಾನು ನನ್ನ ಕಾರ್ಯಕರ್ತರೆಲ್ಲ ಇದ್ದು ನನ್ನ ಹೋರಾಟದ ಕೊನೆ ದಿನ ನನ್ನ ಉಸಿರು ಇದೇ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಾನು ಅವ್ರ ಜೊತೆಲಿ ಯಾವತ್ತೂ ಇರ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರೀತಿ ಕೊರತೆ ಬರದಂಗೆ ನಾನು ಹೋರಾಟ ಮಾಡ್ತೀನಿ ಅಂತೇಳಿ ನಾನು ಅವ್ರಿಗೆ ಆಶ್ವಾಸನೆಯನ್ನು ಕೊಟ್ಟು ಕೊನೆಯ ಉಸಿರಿರುವವರೆಗೂ ನಾನು ಹೋರಾಟ ಮಾಡ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.
ಈಗ ತಾಲೂಕಲ್ಲಿ ಮಾತ್ರ ಇದ್ರಿ, ಈಗ 7 ತಾಲೂಕು ನಿಮ್ಮ ಹ್ಯಾಂಡ್ ಓವರ್ಗೆ ಬರ್ತಾ ಇದೆ. ಹೇಗೆ ಸಂಘಟನೆ ಹೇಗೆ ಬೆಳೆಸ್ತೀರಿ ಸರ್?
ಖಂಡಿತ ಮಾಡ್ತೀನಿ, ನಿಮ್ಮ ಸಹಕಾರದಿಂದ ಖಂಡಿತ ಮಾಡ್ತೀನಿ. ನೀವೆಲ್ಲರೂ ನನ್ನ ಸುಮಾರು 25 ವರ್ಷದಿಂದ ನೋಡಿದ್ದೀರಾ, ಬೆಳೆಸಿದ್ದೀರಾ. 7 ತಾಲೂಕಿನಲ್ಲೂ ಆಲ್ರೆಡಿ ಪ್ರೆಸೆಂಟ್ ಇದ್ದಾರೆ, ಇವತ್ತು ಆಲ್ರೆಡಿ ಇದ್ದಾರೆ. ನಿನ್ನೆಯಿಂದ ಹಿಂಸೆ ಕೊಡ್ತಾವ್ರೆ ನನಗೆ, ಅಣ್ಣ ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ನಾನು ಸ್ವಲ್ಪ ಯಾಕೆಂದರೆ ನಮ್ಮ ರಾಜ್ಯ ಅಧ್ಯಕ್ಷರು ಇನ್ನೂ ಗಮನಕ್ಕೆ ತಂದಿಲ್ಲ, ರಾಜ್ಯ ಉಪಾಧ್ಯಕ್ಷರು ನಮಗೇನು ಹೇಳಲಿಲ್ಲ. ಸಾಂಸ್ಕೃತಿಕವಾಗಿ ಇವತ್ತು ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ನಾವೊಂದು ಸೇರ್ಪಡೆ ಕಾರ್ಯಕ್ರಮವನ್ನು ಇಟ್ಕೋತೀನಿ, ತಮ್ಮ ಮುಖಾಂತರ ಎಲ್ಲರಿಗೂ ತಿಳಿಸ್ತೀವಿ. ಫೆಬ್ರವರಿ ಕೊನೆಯ ದಿನ ಫೆಬ್ರವರಿ ಕೊನೆ ದಿನ ನಾವು ಒಂದು ಸಾಂಕೇತಿಕ ಕಾರ್ಯಕ್ರಮವನ್ನು ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ರಾಜ್ಯ ಅಧ್ಯಕ್ಷರ ಅವ್ರದ್ದೊಂದು ಟೈಮ್ ಡೇಟ್ ಕೊಟ್ಟು ಅವ್ರ ಟೈಮ್ ತಗೊಂಡ್ರೆ ನಾವು ನಮ್ಮ ಉಮೇಶ್ ಗೌಡ್ರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಎಲ್ಲರನ್ನೂ ಏಳು ತಾಲೂಕಲ್ಲೂ ಮಾಡಿ ನಾನು ಜಿಲ್ಲಾ ಸದಸ್ಯರನ್ನ ಮಾಡಿಕೊಂಡು ಈ ಕನ್ನಡದ ತೇರನ್ನ ಎಳಿತೀನಿ. ಇದರಲ್ಲಿ ಯಾವುದೇ ಬೇರೆ ಮಾತಿಲ್ಲ. ನಮಗೆ ಯಾವುದೇ ರೀತಿಯಾದಂಥ ಯಾರೂ ಸಹ ನಾವು ಯಾರನ್ನು ದೂಷಣೆ ಮಾಡಲ್ಲ, ಯಾರಿಗೂ ಏನೂ ಅನ್ನೋದಿಲ್ಲ. ನಾವು ಬಿಟ್ಟಿದ್ದೀವಿ ಇದು ಅನ್ನೋ ಪ್ರಶ್ನೆ ಅಲ್ಲ. ನಾನು ಸಂಘಟನೆ ಮಾಡ್ತೀನಿ, ಜೀವಂತವಾಗಿ ಸಂಘಟನೆನ ಕಾಪಾಡ್ಕೊಬತ್ತೀನಿ ಅಂತೇಳಿ ನಿಮ್ಮ ಮೂಲಕ ಹೇಳ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.
ವೇದಿಕೆ ಬೇರೆ ಅಲ್ಲ, ಕರ್ನಾಟಕ ರಾಜ್ಯ ರೈತ ಸಂಘದ ಸಂಘ ಬೇರೆ ಅಲ್ಲ. ಹೋರಾಟ ಅಂದ್ರೆ ಒಂದೇ. ಅವರು ರಕ್ಷಣೆ ಕೊಡ್ತಾ ಇದ್ದಾರೆ ರೈತರಿಗೆ, ನಾವು ರಕ್ಷಣೆ ಕೊಡ್ತೀವಿ. ನಾವೆಲ್ಲ ಇಬ್ಬರೂ ಕೂಡ ರೈತರ ಪರವಾಗಿರ್ತಕ್ಕ ಜನ. ನಾವು ರೈತಾಪಿ ಮಕ್ಕಳೇ. ಇವತ್ತು ರೈತರ ಕಷ್ಟ ಏನು ಅಂತ ಗೊತ್ತಿದೆ. ರೈತರಿಗೆ ಯಾವುದೇ ಥರದ ಅನ್ಯಾಯ ಆಗದ ರೀತಿಯಲ್ಲಿ ನಾವು ಹೋರಾಟ ಕೊಡೋಕ್ಕೆ ನಾನು ಅಶೋಕಣ್ಣವ್ರಿಗೆ ನಾನು ಬೆಂಬಲ ಕೊಡ್ತಾ ಇದ್ದೀನಿ. ನನಗೂ ಅವರು ಬೆಂಬಲಕ್ಕೆ ಕೊಡ್ತೀನಿ ಅಂತ ಅವರು ಒಪ್ಕೊಂಡಿದ್ದಾರೆ. ಇವತ್ತು ಮಂಡ್ಯದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರೂ, ಯಾವುದೇ ಚಳವಳಿ ನಡೆದ್ರೂ ನಾನು ಅಶೋಕ ಅವ್ರ ಜೊತೆಲಿ ಅಣ್ಣ ತಮ್ಮಂದಿರಂತೆ ನೇರವಾಗಿ ಹೋರಾಟ ಕೊಡ್ತೀವಿ. ಇದರಲ್ಲಿ ಅನುಮಾನನೇ ಬೇಡ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಎಲ್ಲರೂ ಹಾಕುವ ಬಾ, ಈ ಕಡೆ ಬಾ, ಮುಂದೆ ಬಾ, ಬಾ ಈ ಕಡೆ ಮೋಹನ, ಇಲ್ಲಿ ಬಾ.
ಕನ್ನಡಕ್ಕೆ ಕೈ ಎತ್ತಿ.
ಏಯ್, ಮುಂದೆ ಬರ್ರಿ, ಚೇತನ, ಮುಂದೆ ಬರ್ರಿ, ಮುಂದೆ ಬಾ, ಮುಂದೆ ಬಾ.
ಕನ್ನಡಕ್ಕೆ ಕೈ ಎತ್ತಿ.
ಕೈ ಕಲ್ಪವೃಕ್ಷವಾಗೋದು.
ಕೈ ಕಲ್ಪವೃಕ್ಷವಾಗುವುದು.
ಕನ್ನಡಕ್ಕೆ ಕೈ ಎತ್ತಿ ಕೈ ಕಲ್ಪವೃಕ್ಷವಾಗೋದು.
ಕಾರ್ಕ್ಲೀನ ಬಿಳಿಯಪ್ಪಾಜಿ.
ಬರ್ತಾರೆ.
ಅಲ್ಲಿ ನಮ್ಮ ರಾಜಾವಲಿಗೆ ವಕೀಲ್ರೆ ಒಳ್ಳೇದಾಗಲಿ. ಇಲ್ಲಿ ನಮ್ಮ ಹಳೆ ಬರ್ರಿ, ಯಾಕ್ರಿ ಎರಡು ವರ್ಷದಿಂದ ಕಾಯ್ದಿದ್ದೀರಾ?
ನೀನು ಇವ್ರು ತಿನ್ಸಪ್ಪ. ಇನ್ನೊಂದು ಇಸ್ಕೊ ಅಲ್ಲಿ. ಇವರಿಗೆ ಮತ್ತು ಇವ್ರಿಗೆ ಕೊಡು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.